ಸ
ಆಗಲ್ಲ. ನಾನು ಸುಮ್ಮ ಸುಮ್ಮನೆ ಯಾವತ್ತಾರು ನಾನು ಈ ಥರ ಹತ್ತು ದಿನ ಡಾಕ್ಟ್ರೆ ರಾಗಡ ನಾನು ನನಗೆ ಎಷ್ಟೇ ಹೊಡೆತ ಬೀಳಲಿ ಹೋರಾಟ ಮಾಡ್ತೀನಿ ನಾನು ನ್ಯಾಯಬದ್ಧವಾಗಿ.
ಹ್ಞೂ
ನಾನು ನಾನು ಯಾವತ್ತೂ ಸುಮ್ಮ ಸುಮ್ಮನೆ ನಾನು ಯಾವತ್ತೂ ಅಳಲ್ಲ. ಸುಮ್ಮ ಸುಮ್ಮನೆ ನಾನು ಎಷ್ಟೇ ಆದರೂ ಅನಾರೋಗ್ಯ ಆಗಿದ್ದು ನನಗೆ ಮೂರು ವರ್ಷದಿಂದ ಎರಡು ಬೈ ಹೊಡೆತ ಬಿದ್ದಿತ್ತಲ್ಲ, ಅದೇ ಕೈಗೆ ಮತ್ತೆ ಈಗ ಇದಾಗಿದೆ, ಮತ್ತೆ ಡಿಸ್ಕ್ ಸಮಸ್ಯೆ ಇದೆ.
ಹ್ಞೂ, ಹೌದು ಹೌದು ಹೌದು. ಅದು ಇವರು ಅವರು ಇನ್ಸ್ಪೆಕ್ಟ್ರ್ ಇದ್ರಲ್ಲ, ಯಾರು, ಸುದರ್ಶನ ಇಂದ?
ಮಹಾಬಲೇಶ್ವರ ನಾಯಕರು
ಅಲ್ಲ, ಈ ಈಗ ಮೂರು ವರ್ಷ ಹಿಂದೆ.
ಅವರು ಜನಾರ್ದನ್ ಅವ್ರದ್ದು ನಮಗೆ ಸ್ವಲ್ಪ ಪಿ ಸಿ ಆರ್ ನಡೀತಾ ಇದೆಯಲ್ಲ ಅವ್ರ ಮೇಲೆ.
ಹ್ಞೂ, ಜನಾರ್ದನ್, ಹಾಂ ಹಾಂ ಹಾಂ. ಹ್ಞೂ
ನನಗೀಗ ನಂದು ಮತ್ತು ನನ್ನ ಕೆಲಸ ಮಾಡಿದ್ದು ಇವತ್ತು ಸಿಕ್ಕಾಪಟ್ಟೆ ಐದು ಐದು ತಾಸು ಕೆಲಸ ಮಾಡಿ ಬಂದಿದ್ದೀನಿ.
ಹ್ಞೂ
ರೈತರ ವಿಚಾರ ಅಂತ ಹೋಗಿದ್ದೀನಿ.
ಹ್ಞೂ.
ಇವತ್ತು ಮತ್ತೆ ನನಗೆ ಮಹಾಬಲೇಶ್ವರ ನಾಯಕರು ಅವ್ರು ಕರಾಟೆ ಹೊಡೆದಕ್ಕೆ ಹೊಡೆದು,
ಆಯ್ತಾ ನಿಮ್ಮದು ಕೆಲಸ ಆಯ್ತಾ?
ಮಾಡ್ತಾರೆ.
ಆಯ್ತು, ಪ್ರೊಸೀಜರ್ ಆಯ್ತಾ?
ಅಯ್ಯೋ ದೇವರೇ, ನಾನು ಆಸ್ಪತ್ರೆಗೆ ಹೋಗಬೇಕು.
ಕರ್ಕೊಳ್ಳಿ. ಪ್ರೊಸೀಜರ್ ಆಯ್ತು, ಮಾಡಲ್ಲ ಅಂತಂದ್ರಾ?
ಅಯ್ಯೋ
ಎಲ್ಲಿ ಹೋಗ್ಬೇಕು ನೀವು?
ವಿಡಿಯೋ ಮಾಡ್ಕೊಂಡಿದ್ದೀರಾ?
ನನಗೆ ನನಗೆ ನ್ಯೂರೋ ಹಾಸ್ಪಿಟ್ಲು ಶಿವಮೊಗ್ಗ ಹೋಗಬೇಕು.
ವಿಡಿಯೋ ಮಾಡ್ಕೊಳ್ಳಿ.
ವಿಡಿಯೋ ಐತಲ್ಲ.
ನನಗೆ ನನಗೆ ನನ್ನ ದೂರನ್ನು ಸ್ವೀಕಾರ ಮಾಡಬೇಕು, ನನ್ನ ದೂರು ಸ್ವೀಕಾರ ಮಾಡಬೇಕು.
ಹ್ಞೂ.
ಅಯ್ಯೋ ನನಗೇನು ನನಗೆ ಸಿಕ್ಕಾಪಟ್ಟೆ ಡಿಸ್ಕ್ ನೋವಿದೆ.
ಕೇಳಿ ಅವ್ರಿಗೆ ಕೇಳಿ.
ಅಲ್ಲ, ಯಾರು ದೂರ ಸ್ವೀಕಾರ ಯಾರು ಮಾಡಬೇಕು?
ದೂರ ನಾನು ಮಹಾಬಲೇಶ್ವರ ನಾಯಕರ ಮೇಲೆ ನಾನು ದೂರ ಮಾಡಬೇಕು, ಹೇಳಿಕೆ ಆಗ್ಬೇಕು ನಂದು. ನನ್ನ ಹೇಳಿಕೆ ಅದನ್ನೇ ಬಯಸ್ತಾ ಇದ್ದೀನಿ ಇಷ್ಟೊತ್ತಿಂದ.
ಹಾಂ, ಅದು
ನನ್ನ ಟ್ರೀಟ್ಮೆಂಟ್ ಬೇರೆ ಇಂಟಿಮೇಷನ್ ಸಾಗರ ಟೌನ್ ಸ್ಟೇಷನಿಗೆ ಕಳಿಸಿ ರಾಘಣ್ಣ ಮಾಧ್ಯಮದವ್ರ ಗಮನ ಸೆಳೀತಿದ್ದೀನಿ.
ಹ್ಞೂ.
ರವಿಯವರೇ, ಒಂದು ಸಿಗ್ನೇಚರ್ ಇದೆ, ಮಾಡಬೇಕು.
ಸರ್, ಇನ್ನು ಯಾತಕ್ಕೆ ದಿನ ನನ್ನ ದೂರು ಕೊಡಬೇಕಲ್ಲ ನಾನು. ನನ್ನ ದೂರು ನೀವು ಮಾಡ್ಕೊಳ್ಳಿ, ದಯವಿಟ್ಟು ಕಾನೂನು ಉಲ್ಲಂಘನೆ ಮಾಡಬೇಡಿ ಸ್ವಾಮಿ ನೀವು. ಅಯ್ಯೋ ನಾನು ಸಾಯ್ತಾ ಇದ್ದೀನಿ ನನ್ನ ಕ ಅಲ್ಲ, ನೀವು ನನ್ನ ದೂರು ತಗೊಳ್ಳಿ, ನಾನೇನು ಕಾನೂನು ಬಾಹಿರ ಕೆಲಸ ಮಾಡಿಲ್ಲ ಸ್ವಾಮಿ ನಾನಲ್ಲಿ.
ಕೇಸ್ ಆಗಿದೆ ನಿಮ್ಮ ಮೇಲೆ, ಅದಕ್ಕಾಗಿ ಸಿಗ್ನೇಚರ್ ಮಾಡಬೇಕು, ಆಯ್ತಾ?
ಅಯ್ಯೋ ನನಗೆ ಆಗ್ತಾ ಇಲ್ಲ ಸೈನ್ ಮಾಡೋಕ್ಕೆ, ಅಯ್ಯೋ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ಅಯ್ಯೋ ನೀವೇ ನೋಡಿದ್ರೆ ನನಗೆ ನಾನು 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 ಸೌಜನ್ಯದಿಂದ ಪೊಲೀಸ್ ಸ್ಟೇಷನಿಗೆ ಬಂದು ಕೂತಿದ್ದು, ನನಗೆ ಹೇಳೋಕ್ಕಾಗ್ತಾ ಇಲ್ಲ.
ಹಾಗಾಗಿ ನೀವು ಸಿಗ್ನೇಚರ್ ಮಾಡಬೇಕು.
ಅಯ್ಯೋ ಮಾ ಉಸಿರಾಡೋಕ್ಕಾಗ್ತಿಲ್ಲ. ಅಯ್ಯೋ ಇದೇನು, ಅಯ್ಯಪ್ಪ ನನ್ನ.